ಒಕ್ಕಲಗೇರಿಲಿ ಮಕ್ಕಳ ಮಾರ್ಯಾರೋ ಮಳೆರಾಜ, ಬತ್ತ ಬತ್ತಂತ ಬತ್ತ ಬತ್ತಂತ ಬೀದಿ ಬೀದಿ ತಿರುಗ್ಯಾರೋ ಅಂತ ಹೇಳಿ ಹೇಳ್ತಕ್ಕಂಥ ಜಾನಪದ ಸಾಹಿತ್ಯವನ್ನು ನೋಡಿದಾಗ ಎಂಥ ಬರಗಾಲ ಕನ್ನಡ ನಾಡಲ್ಲಿ ಇತ್ತು ಅನ್ನುವುದು ಗೊತ್ತಾಗ್ತಾ ಹೋಗುತ್ತೆ.
ಮಕ್ಕಳ ಮಾರ್ಯಾರೋ ಮಳೆರಾಜ, ಒಕ್ಕಲಗೇರಿಲಿ ಮಕ್ಕಳ ಮಾರ್ಯಾರೋ ಮಳೆರಾಜ, ಬತ್ತ ಬತ್ತಂತ ಬತ್ತ ಬತ್ತಂತ ಬೀದಿ ಬೀದಿ ತಿರುಗ್ಯಾರೋ ಅಂತ ಹೇಳಿ ಹೇಳ್ತಕ್ಕಂಥ ಜಾನಪದ ಸಾಹಿತ್ಯವನ್ನ ನೋಡಿದಾಗ ಎಂಥ ಬರಗಾಲ ಕನ್ನಡ ನಾಡಲ್ಲಿ ಇತ್ತು ಅನ್ನುವುದು ಗೊತ್ತಾಗ್ತಾ ಹೋಗುತ್ತೆ.
ಆದ್ರಿಂದ ಈ ಸಂದರ್ಭದಲ್ಲಿ ಇನ್ನಾದರೂ ಕೂಡ ನೀವು ಈ ಪ್ರೀತಿ, ಪ್ರೇಮ, ದೈವ, ಆಧ್ಯಾತ್ಮ ಇದನ್ನೆಲ್ಲ ಬಿಟ್ಟು ಸಮಾಜಮುಖಿಯಾಗಿ ಚಿಂತಿಸುವುದನ್ನ, ವೈಚಾರಿಕವಾಗಿ ಬರೆಯುವುದನ್ನ ನೀವು ಅಭ್ಯಾಸ ಮಾಡಬೇಕಾಗುತ್ತೆ.
ಆದ್ರಿಂದ ಈ ಸಂದರ್ಭದಲ್ಲಿ ಇನ್ನಾದರೂ ಕೂಡ ನೀವು ಈ ಪ್ರೀತಿ, ಪ್ರೇಮ, ದೈವ, ಆಧ್ಯಾತ್ಮ ಇದನ್ನೆಲ್ಲ ಬಿಟ್ಟು ಸಮಾಜಮುಖಿಯಾಗಿ ಚಿಂತಿಸುವುದನ್ನ, ವೈಚಾರಿಕವಾಗಿ ಬರೆಯುವುದನ್ನ ನೀವು ಅಭ್ಯಾಸ ಮಾಡಬೇಕಾಗುತ್ತೆ.
ಇವತ್ತು ಬೇಕಾಗಿರ್ತಕ್ಕಂಥದ್ದು ಕನ್ನಡಕ್ಕೆ ವೈಚಾರಿಕ ಸಾಹಿತ್ಯ. ಆ ವೈಚಾರಿಕ ಸಾಹಿತ್ಯದಿಂದ ಜಾಗೃತಿ ಆಗಬಲ್ಲದು.
ಇವತ್ತು ಬೇಕಾಗಿರ್ತಕ್ಕಂಥದ್ದು ಕನ್ನಡಕ್ಕೆ ವೈಚಾರಿಕ ಸಾಹಿತ್ಯ.
ಆ ಜಾಗೃತಿ ಆದಾಗ ಮಾತ್ರ ನಾವು ಹೊಸ ಮನುಷ್ಯರಾಗೋದಕ್ಕೆ ಸಾಧ್ಯ.
ಆ ವೈಚಾರಿಕ ಸಾಹಿತ್ಯದಿಂದ ಜಾಗೃತಿ ಆಗಬಲ್ಲದು.
ಅಂತ ಹೊಸ ಮಾನವರಾಗುವ ಕಡೆಗೆ ನನ್ನ ಮತ್ತು ನಿಮ್ಮ ನಡೆ ಮುನ್ನಡೆಯಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ಆ ಜಾಗೃತಿ ಆದಾಗ ಮಾತ್ರ ನಾವು ಹೊಸ ಮನುಷ್ಯರಾಗೋದಕ್ಕೆ ಸಾಧ್ಯ. ಅಂತ ಹೊಸ ಮಾನವರಾಗುವ ಕಡೆಗೆ ನನ್ನ ಮತ್ತು ನಿಮ್ಮ ನಡೆ ಮುನ್ನಡೆಯಲಿ ಅಂತ ಹೇಳಿ ಹೇಳಿ
ನಮಸ್ಕಾರ, ನಮಸ್ಕಾರ.
ಸಮಯದ ಅಭಾವದ ಕಾರಣ ತ್ವರಿತವಾಗಿ ಭಾಷಣವನ್ನು ಮುಗಿಸಿದಂತಹ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ದೊಡ್ಡರಂಗೇಗೌಡ ಅವರಿಗೆ ಸಮಯದ ಅಭಾವದ ಕಾರಣ
ಮುಕ್ತಾಯ ಮಾಡ್ತೇನೆ. ನಮಸ್ಕಾರ, ನಮಸ್ಕಾರ.
ಕನ್ನಡದ ನಮ್ರ ಪರಿಚಾರಕ, ಕನ್ನಡದ ನಮ್ರ ಅಸಾಧಾರಣ ಸಂಘಟಕ, ಕನ್ನಡದ ನಮ್ರ ಪರಿಚಾರಕ, ಸಂಘಟಕ,
ತ್ವರಿತವಾಗಿ ಭಾಷಣವನ್ನು ಮುಗಿಸಿದಂತಹ ಸರ್ವಸಮ್ಮತಿಯ ಸರ್ವಾಧ್ಯಕ್ಷರು ಅವರಿಗೆ ಧನ್ಯವಾದಗಳು. ಸರ್ವಸಮ್ಮತಿಯ ಸರ್ವಾಧ್ಯಕ್ಷ ದಯಮಾಡಿ ಸ್ವಾಗತಿಸಿ ಜೋರಾದ ಕರ್ತಾಡದೊಂದಿಗೆ ನಾಡೋಜ ಡಾಕ್ಟರ್ ಗುರು ಚನ್ನಬಸಪ್ಪ ಸಮ್ಮೇಳನದ ಅಧ್ಯಕ್ಷರ ಭಾಷಣಕ್ಕೆ.
ಅಸಾಧಾರಣ ಸಂಘಟಕ.
ದಯಮಾಡಿ ಸ್ವಾಗತಿಸಿ ಜೋರಾದ ಕರ್ತಾಡದೊಂದಿಗೆ ನಾಡೋಜ ಡಾಕ್ಟರ್ ಗುರು ಚನ್ನಬಸಪ್ಪ ಸಮ್ಮೇಳನದ ಅಧ್ಯಕ್ಷರ ಭಾಷಣಕ್ಕೆ.
ಗುರುಚರಣದಲ್ಲಿ ಪ್ರಣಾಮಗಳು. ಗುರುಚರಣದಲ್ಲಿ ಪ್ರಣಾಮಗಳು. ಪರಿಷತ್ತಿನ ಗುರುಚರಣದಲ್ಲಿ ಪ್ರಣಾಮವನ್ನ ಹಸ್ತಾಂತರ ಮಾಡಿದವರು ಮುದುಕರಾಗಿದ್ದಾರೆ. ಪರಿಷತ್ತನ್ನ ಧ್ವಜವನ್ನು ಸ್ವೀಕರಿಸಿದವರು ಮುದುಕರಾಗಿದ್ದಾರೆ. ಇದೊಂದು ವಿಶೇಷ ಸಂದರ್ಭ. ಪರಿಷತ್ತನ್ನ ಧ್ವಜವನ್ನು ಸ್ವೀಕರಿಸಿದವರು ಕೂಡ ಮುದುಕರಾಗಿದ್ದಾರೆ.
ಒಂದು ಶತಮಾನಕ್ಕೂ ಹೆಚ್ಚಿನ ವರ್ಷ, ಶತಮಾನಕ್ಕೂ ಹೆಚ್ಚಿನ ವರ್ಷ ಪೂರೈಸಿರ್ತಕ್ಕಂತಹ ಸಂಸ್ಥೆಯಾದ ಕರ್ನಾಟಕ ಪ್ರಾತಿನಿಧಿಕ ಸಂಸ್ಥೆಯಾದ ಕನ್ನಡ 87ನೆಯ ಅಖಿಲ ಭಾರತ 87ನೆಯ ಅಖಿಲ ಭಾರತ ಮಂಡ್ಯದಲ್ಲಿ ನಡೆಸ್ತಾ ಇರುವುದು ಅತ್ಯಂತ ಸಂತೋಷದ ಮತ್ತು ಸಂಭ್ರಮದ ಸಂಗತಿ.
ಇದೊಂದು ವಿಶೇಷ ಸಂದರ್ಭ. ಒಂದು ಶತಮಾನಕ್ಕೂ ಹೆಚ್ಚಿನ ವರ್ಷದ ಕನ್ನಡ ಸಾಹಿತ್ಯ ಪೂರೈಸಿರ್ತಕ್ಕಂತಹ ಕರ್ನಾಟಕಸ್ಥರ ಪ್ರಾತಿನಿಧಿಕ ಸಂಸ್ಥೆಯಾದ ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನವನ್ನ ತನ್ನ 87ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ
ಅತ್ಯಂತ ಸಂತೋಷದ ಮತ್ತು ಸಂಭ್ರಮದ ಸಂಗತಿ.
ಮಂಡ್ಯದಲ್ಲಿ ನಡೆಸ್ತಾ ರಾಜಕೀಯವಾಗಿ ಸದಾ ಜಾಗೃತವಾಗಿರುವ, ರಾಜಕೀಯವಾಗಿ ಸಾಮಾಜಿಕವಾಗಿ ಸೌಹಾರ್ದತೆಯನ್ನು ಉಳಿಸಿಕೊಂಡು ಬಂದಿರುವ, ಸದಾ ಜಾಗೃತವಾಗಿರುವ, ಆರ್ಥಿಕವಾಗಿ ಸಮೃದ್ಧವಾದ, ಸಾಮಾಜಿಕವಾಗಿ ಸೌಹಾರ್ದತೆಯನ್ನು ಉಳಿಸಿಕೊಂಡು ಬಂದಿರುವ ಮತ್ತು ಸಾಹಿತ್ಯಿಕವಾಗಿ ಹೆಸರು ಮಾಡಿರ್ತಕ್ಕಂತಹ ಜಿಲ್ಲೆ ಮಂಡ್ಯ ಜಿಲ್ಲೆ.
ರಾಜಕೀಯವಾಗಿ ಸಂತೋಷದ ಮತ್ತು ಸಂಭ್ರಮದ ಸಂಗತಿ. ಸಾಮಾಜಿಕವಾಗಿ ಸೌಹಾರ್ದತೆಯನ್ನು ರಾಜಕೀಯವಾಗಿ ಆರ್ಥಿಕವಾಗಿ ಸಮೃದ್ಧವಾದ, ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ಆರ್ಥಿಕವಾಗಿ ಸಮೃದ್ಧವಾದ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ಸಾಹಿತ್ಯಕ್ಕಾಗಿ ಹೆಸರು ಮಾಡಿರ್ತಕ್ಕಂತಹ ಜಿಲ್ಲೆ ಮಂಡ್ಯ ಜಿಲ್ಲೆಗೆ ಕರ್ನಾಟಕ ರಾಜ್ಯದ ರಾಜಕೀಯ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ಗಮನಾರ್ಹ ಕಾಣಿಕೆ ಪ್ರಮಾಣ ಪ್ರಭಾವ ಅಪ್ಪಟ ಕನ್ನಡ ಜಿಲ್ಲೆ.
ಕರ್ನಾಟಕ ರಾಜ್ಯದ ರಾಜಕೀಯ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ಗಮನಾರ್ಹ ಕಾಣಿಕೆ ನೀಡಿರ್ತಕ್ಕಂಥ ಮಂಡ್ಯವು ಅಪ್ಪಟ ಕನ್ನಡ ಜಿಲ್ಲೆ. ಇಲ್ಲಿ ಅನ್ಯ ಭಾಷಿಕರ ಪ್ರಮಾಣ ಪ್ರಭಾವ ಎರಡು ಕಡಿಮೆ. ಮಂಡ್ಯ ಜಿಲ್ಲೆ ಇಲ್ಲಿ ಅನ್ಯ ಭಾಷಿಕರ ಪ್ರಭಾವ ಎರಡು ಕಡಿಮೆ.
ರೈತಾಪಿಗಳ ಪ್ರಮಾಣ ಕಬ್ಬು ಮತ್ತು ಭತ್ತ ಬೆಳೆಯುತ್ತಿರುವ ನೇಗಿಲ ಯೋಗಿಗಳ ಬೆಳೆಯುತ್ತಿರುವ ನೇಗಿಲ ಮತ್ತು ಭತ್ತ ಬೆಳೆಯುತ್ತಿರುವ ನೇಗಿಲ ಯೋಗಿಗಳ ಬೀಡು.
ಮಂಡ್ಯ ಜಿಲ್ಲೆ ರೈತಾಪಿಗಳ ನಾಡು. ಇಂತಹ ಮಂಡ್ಯ ಜಿಲ್ಲೆಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ನನಗೆ ನೀಡಿರುವುದು ಇದೊಂದು ಗೌರವ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಇಂತಹ ಮಂಡ್ಯ ಜಿಲ್ಲೆಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ಗೌರವ ನನಗೆ ನೀಡಿರುವುದು ಇದೊಂದು ಗೌರವ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಈ ಸಮ್ಮೇಳನಕ್ಕೆ ನಾನು ಈ ಅಧ್ಯಕ್ಷತೆಗೆ ನಾನು ಎಷ್ಟು ಅರ್ಹನೋ ಆ ವಿಷಯ ಬೇರೆ. ಈ ಸಮ್ಮೇಳನಕ್ಕೆ ನೆರವು ಕೊಟ್ಟಿರ್ತಕ್ಕಂತಹ ನಮ್ಮ ರಾಜ್ಯ ಸರ್ಕಾರಕ್ಕೆ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiahನವರು, ಉಪಮುಖ್ಯಮಂತ್ರಿಗಳಾದಂತಹ ಶಿವಕುಮಾರ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದಂತಹ ತಂಗಡಿಗೆಯವರು, ಮತ್ತೆ ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಚೆಲುವರಾಯ ಸ್ವಾಮಿಯವರು ಮತ್ತಿತರೆಲ್ಲ ಸಚಿವ ಸಂಪುಟದ ಸದಸ್ಯರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ಈ ಸಮ್ಮೇಳನಕ್ಕೆ ನಾನು ಎಷ್ಟು ಅರ್ಹನೋ ಆ ವಿಷಯ ಬೇರೆ. ನಮ್ಮ ರಾಜ್ಯ ಸಮ್ಮೇಳನಕ್ಕೆ ನೆರವು ಕೊಟ್ಟಿರ್ತಕ್ಕಂತಹ ನಮ್ಮ ರಾಜ್ಯ ಸರ್ಕಾರಕ್ಕೆ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiahನವರು, ಉಪಮುಖ್ಯಮಂತ್ರಿಗಳಾದಂತಹ ಶಿವಕುಮಾರ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದಂತಹ ತಂಗಡಿಗೆಯವರು, ಮತ್ತೆ ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಚೆಲುವರಾಯ ಸ್ವಾಮಿಯವರು ಮತ್ತಿತರೆಲ್ಲ ಸಚಿವ ಸಂಪುಟದ ಸದಸ್ಯರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ಸಲ್ಲಿಸ್ತೇನೆ. ಈ ಸಮ್ಮೇಳನವನ್ನು ಸಂಘಟಿಸಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಜೋಶಿ ಮತ್ತು ಅವರಿಗೆ ನೆರವಾಗಿರ್ತಕ್ಕಂತಹ ಕೇಂದ್ರ ಸಮಿತಿಯ ಕಾರ್ಯಸಮಿತಿಯ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಸದಸ್ಯರು ಕೂಡ ನಾನು ಕೃತಜ್ಞತೆಯಿಂದ ಸ್ಮರಿಸ್ತೇನೆ.
ಈ ಸಮ್ಮೇಳನವನ್ನು ಸಂಘಟಿಸಿರ್ತಕ್ಕಂತಹ ಕನ್ನಡ ಸಮ್ಮೇಳನವನ್ನು ಸಂಘಟಿಸಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಜೋಶಿ ಮತ್ತು ಅವರಿಗೆ ನೆರವಾಗಿರ್ತಕ್ಕಂತಹ ಎಲ್ಲ ಜಿಲ್ಲಾ ಕೇಂದ್ರ ಸಮಿತಿಯ ಕಾರ್ಯಸಮಿತಿಯ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಸದಸ್ಯರನ್ನು ಕೂಡ ನಾನು ಕೃತಜ್ಞತೆಯಿಂದ ಸ್ಮರಿಸ್ತೇನೆ.
ವಿಶೇಷವಾಗಿ ನಮ್ಮ ಮಂಡ್ಯ ಬಂಧುಗಳನ್ನು ಸ್ವಾಗತ ಸಮಿತಿಯ ಎಲ್ಲ ಉಪ ಸಮಿತಿಗಳ ಸದಸ್ಯರನ್ನು ಕೂಡ ನಾನು.
ವಿಶೇಷವಾಗಿ ನಮ್ಮ ಮಂಡ್ಯ ಬಂಧುಗಳು.